ನಾಲಿಗೆಗೆ ಮತ್ತು ಮೆದುಳಿಗೆ ಕನೆಕ್ಷನ್ ತಪ್ಪಿದೆ. ಅವನೊಬ್ಬನು ಹುಚ್ಚ, ಯಾರು? ಅನಂತು ಹೆಗಡೆ. ಅವನೊಬ್ಬ ಹುಚ್ಚ, ಅವನಿಗೆ ಹುಚ್ಚಾಸ್ಪತ್ರೆ ಸೇರಿಸ್ಬೇಕು ನಿಜವಾಗ್ಲೂ BJP ಅವರು.
ಅನಂತ್ ಕುಮಾರ್.
ಅವನಿಗೆ ನಾಲಿಗೆಗೆ ಮತ್ತು ಮಿದುಳಿಗೆ ಕನೆಕ್ಷನ್ ಗ್ಯಾಪ್ ಆಗೈತೆ, ಹಿಂಗಾಗಿ ಅವ ಹಿಂಗೆ ಮಾತಾಡ್ತಾ ಇದ್ದಾನೆ. ಅದಕ್ಕೆ ಅವನ್ನ ಹುಚ್ಚಾಸ್ಪತ್ರೆ ಸೇರಿಸ್ಬೇಕು. ನಿಜವಾಗಲೂ ಸಂವಿಧಾನವನ್ನ ಬದಲಾವಣೆ ಮಾಡೋ ಇವನು ಯಾವನು? ಇವನಿಗೆ ಯಾವ ಹಕ್ಕಿದೆ? ಇವನಿಗೆ ಸ್ವಲ್ಪ ಬುದ್ಧಿ ಭ್ರಮಣೆ ಆಗೈತೆ, ನಾಲಿಗೆಗೆ ಮತ್ತು ಮೆದುಳಿಗೆ ಕನೆಕ್ಷನ್ ಆಗೈತೆ. BJP ಅವ್ರು ಮೊದಲು ಅವನು ಹುಚ್ಚಾಸ್ಪತ್ರೆ ಸೇರಿಸೋ ಕೆಲಸ ಮಾಡಿ. ಕೆಲಸ ಇಲ್ಲ ಹೇಳಿದ್ನೆಲ್ಲ, ಚುನಾವಣೆ ಬಂದ ನೆನಪಾಗೋದು ಪಾಕಿಸ್ತಾನ, ಬಡವ್ರು ನೆನಪಾಗಲ್ಲ, ಈ ರಾಜ್ಯದ ಬಡವ್ರು ನೆನಪಾಗಲ್ಲ. ಈ ರಾಜ್ಯದ ಗ್ರಾಮೀಣ ಅಭಿವೃದ್ಧಿಗೆ 150 ಮಾನವ ದಿನಗಳನ್ನು ಕೊಡಬೇಕಾಗೈತೆ ಬರಗಾಲ ಬಂದತ್ನ್ಯಾಗ, ಅಂಥವು ನೆನಪಾಗಲ್ಲ. ಇದೇ ರಾಜ್ಯದೊಳಗೆ ಬರ ಬಿದ್ದೈತೆ, ಬರಕ್ಕ ಕೇಂದ್ರ ಸರ್ಕಾರ ದುಡ್ಡು ಕೊಡ್ಬೇಕಾಗೈತೆ, ಅಂಥವು ನೆನಪಾಗಲ್ಲ. ಅವ್ರಿಗೆಲ್ಲರಿಗೂ ಬುದ್ಧಿ ಭ್ರಮಣೆ ಆಗೈತೆ. ಬಡವ್ರ ಹತ್ರ ಈ ಸತಿ ಹೋಗ್ಲಿ, ಗೊತ್ತಾಗತ್ತೆ ಅವ್ರಿಗೆ. ಬಡವರ ಸಮಸ್ಯೆಗಳನ್ನ ಅರಿವಿಲ್ಲಾರ್ದೆ ಏನೆಲ್ಲ ಮಾತಾಡ್ಕೊಂತ ಹೊಂಟಿದ್ದಾರೆ. ಮೊದಲು ಹೋಗಿ ಕೇಂದ್ರ ಸರ್ಕಾರಕ್ಕೆ ಮೋದಿ ಅವ್ರಿಗೆ ಹೇಳಿ, ಒಂದ್ 150 ದಿನ ಇವತ್ತು NREG ಒಳಗೆ ಬಡವರು ದುಡಿತಾರ. NREGಯನ್ನು 150 ದಿವಸ ಆಗ್ಬೇಕು, 100 ದಿವಸ ಆಗಿದೆ, ಇನ್ನ 50 ದಿವಸ ಎಕ್ಸ್ಟೆನ್ಷನ್ ಮಾಡಿಸ್ಬೇಕಾಗಿದೆ. ಇವರಿಗೆ ಮಾನ ಮರ್ಯಾದೆ ಇದ್ನಂದ್ರೆ ಮೊದಲು ಅದನ್ನ ಮಾಡಿಸ್ಲಿ.